ಈ ದಿನದ ದೇವರ ವಾಕ್ಯ ಆದಿಕಾಂಡ ಇಪ್ಪತ್ತೆಂಟು ಹದಿನೈದನೇ ವಚನ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ. ಪ್ರಿಯ ದೇವಜನರೇ, ಈ ದಿನ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಎಂದು ಕಾತುರದಿಂದ ಕಾಯುತ್ತಿದ್ದೀರಾ? ನಾನು ನಿನಗೆ ಹೇಳಿದ್ದೇನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಪ್ರೀತಿಸಿ ಹೇಳುತ್ತಿದ್ದಾರೆ. ಹೌದು ಪ್ರಿಯರೇ, ವಾಗ್ದಾನ ಮಾಡಿದ ದೇವರು ನಂಬಿಗಸ್ತರಾಗಿದ್ದಾರೆ. ಯಾವುದೇ ಒಂದು ವಿಷಯಕ್ಕಾಗಿ ನೀನು ಅನೇಕ ದಿನಗಳಿಂದ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುತ್ತಾ ಇದ್ದೀಯಾ, ಇನ್ನೂ ಸದುತ್ತರ ಸಿಕ್ಕಿಲ್ಲವೇ? ಬೇಸರಗೊಳ್ಳದಿರು. ಸತ್ಯವೇದದಲ್ಲಿ ನೋಡುವಾಗ ಯಾಕೋಬನು ಬೇತೇಲಿನಲ್ಲಿ ಮಲಗಿಕೊಂಡಾಗ ದೇವರು ಯಾಕೋಬನ ಕನಸಿನಲ್ಲಿ ಬಂದು ಅಬ್ರಹಾಂ, ಇಸಾಕ್ ಇವರಿಗೆ ವಾಗ್ದಾನ ಮಾಡಿದ್ದನ್ನು ಜ್ಞಾಪಕಪಡಿಸುತ್ತಾನೆ. ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ನಿನ್ನನ್ನು ಆಶೀರ್ವದಿಸಿಯೇ ಆಶೀರ್ವದಿಸುವೆನು ಎಂಬುದಾಗಿ ಅಬ್ರಹಾಮನಿಗೆ ಇಸಾಕನಿಗೆ ವಾಗ್ದಾನ ಮಾಡಿದ್ದರು. ಆ ಒಂದು ವಾಗ್ದಾನವು ಯಾಕೋಬನ ಜೀವಿತದಲ್ಲಿ ನೆರವೇರುವಂಥದ್ದಾಗಿದೆ. ಮುಂದೆ ಯಾಕೋಬನ ಜೀವಿತವನ್ನು ನಾವು ನೋಡುವಾಗ ಆತನು ಇಸ್ರಾಯೇಲ್ ಎಂಬ ಹೆಸರನ್ನು ಹೊಂದಿ ಈಗ ನಾವು ಇಸ್ರಾಯೇಲರ ಹೆಸರನ್ನು ನೋಡುವಂಥ ಒಂದು ದೇಶವಾಗಿದೆ. ಮತ್ತು ಆತನ ಹನ್ನೆರಡು ಗಂಡು ಮಕ್ಕಳ ಹೆಸರುಗಳು ಹ ಇಸ್ರಾಯೇಲರ ಹನ್ನೆರಡು ಕುಲಗಳ ಹೆಸರುಗಳಾಗಿವೆ, ಪ್ರಖ್ಯಾತಿ ಹೊಂದಿದರು. ಆದ್ದರಿಂದ ಪ್ರಿಯರೇ, ಸದುತ್ತರ ಸಿಕ್ಕಿಲ್ಲ ಎಂಬುದಾಗಿ ಸದ್ಯದ ಪರಿಸ್ಥಿತಿಯನ್ನು ನೋಡಿ ನೀನು ಕುಂದಿ ಹೋಗಬೇಡ. ದೇವರು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು ಎಂಬುದಾಗಿ ಆತನು ಹೇಳಿದ್ದಾನೆ. ಅದು ನಿಮ್ಮ ಜೀವಿತದಲ್ಲಿ ನೆರವೇರುವುದು. ನಿನ್ನ ನಂಬಿಕೆಯನ್ನು ಬಿಡಬೇಡ. ಒಂದು ದಿನ ಪ್ರಾರ್ಥನೆ ಮಾಡಿ ಬಿಟ್ಟು ಬಿಡುವುದು ಅಲ್ಲ. ದೇವರು ಆಶೀರ್ವದಿಸುವವರೆಗೂ ಎಡಬಿಡದೆ ಪ್ರಾರ್ಥಿಸಬೇಕು. ವಾಗ್ದಾನ ಮಾಡಿದಂಥ ದೇವರು ನಿನ್ನ ಜೀವಿತದಲ್ಲಿ ವಾಗ್ದಾನವನ್ನು ನಂಬಿಗಸ್ತಿಕೆಯಿಂದ ನೆರವೇರಿಸುವಾತನಾಗಿದ್ದಾನೆ. ಈ ನಂಬಿಕೆ ನಿಮ್ಮಲ್ಲಿ ಇರುವುದಾದರೆ ನನ್ನೊಟ್ಟಿಗೆ ನೀವು ಪ್ರಾರ್ಥಿಸಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ದೇವರೇ, ಅಪ್ಪ ತಂದೆ, ವಾಗ್ದಾನ ಮಾಡಿರುವಂಥ ದೇವರು, ನೀವು ನಂಬಿಗಸ್ತರಾಗಿದ್ರಿ ತಂದೆ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸುವುದ ಹೊರತು ಬಿಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ್ರಿ ಅಲ್ಲ ಸ್ವಾಮಿ. ಅಪ್ಪ ಕರ್ತನೆ, ಯಾರ್ಯಾರ ಜೀವಿತದಲ್ಲಿ ಸ್ವಾಮಿ ಈ ವಾಗ್ದಾನಗಳು ನೆರವೇರಬೇಕಾಗಿದೆಯೋ ಸ್ವಾಮಿ, ಯಾರ್ಯಾರು ಈ ಸಮಯದಲ್ಲಿ ಮೊಣಕಾಲೂರಿ ಅಪ್ಪ ಬೆಳಗಿನ ಜಾವದಲ್ಲಿ ನಿನ್ನನ್ನು ಎದುರು ನೋಡುತ್ತಿದ್ದಾರೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ನೀನು ಮುಟ್ಟಪ್ಪ ಕರ್ತರೆ. ಅಪ್ಪ, ಅವರ ಜೀವಿತವನ್ನು ನೀನು ಆಶೀರ್ವದಿಸಪ್ಪ. ಅವರಿಗಿರುವಂಥ ಇಕ್ಕಟ್ಟಿನ ಸಮಯವನ್ನು, ಅವರಿಗಿರುವಂಥ ಸಮಸ್ಯೆಗಳನ್ನು, ಅವರಿಗಿರುವಂಥ ಗಂಡಾಂತರಗಳನ್ನು ನೀವು ತೆಗೆದುಹಾಕಿ ಅವರನ್ನು ಆಶೀರ್ವದಿಸಪ್ಪ. ಅವರ ಹೆಸರು ಪ್ರಖ್ಯಾತಿ ಬರೋ ಹಾಗೆ ನೀವು ಅಪ್ಪ ಕರ್ತನೆ ಅವರನ್ನು ಆಶೀರ್ವದಿಸ್ರಿ. ಯಾವ ರೀತಿ ಯಾಕೋಬನನ್ನು ಸ್ವಾಮಿ ಕರ್ತನೆ ಇಸ್ರಾಯೇಲ್ ಎಂಬುದಾಗಿ ನೀನು ಅಪ್ಪ ಕರ್ತನೆ ಆಶೀರ್ವದಿಸಿ ಆತನ ಹೆಸರನ್ನು ಪ್ರಖ್ಯಾತಿಗೆ ತರಿಸಿದ್ಯೋ, ಅದೇ ರೀತಿಯಲ್ಲಿ ಇಂದು ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತಗಳು ಉಂಟಾಗಲೇಬೇಕು ಸ್ವಾಮಿ ಕರ್ತರೆ. ನಂಬಿಕೆಯಿಂದ ಪ್ರಾರ್ಥಿಸಿರುವಂಥ ಎಲ್ಲ ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತ ಉಂಟಾಗಲಿ, ಈ ವಾಕ್ಯ ನೆರವೇರಲಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.